ನಿನ್ನ ಮಗನ ಕಡದು ಅಡಿಗೆ ಮಾಡ್ಬೇಕಾದ್ರ, ಮಗನ ಕಡಿಬೇಕಾದ್ರ ಅಳುವಂಗಿಲ್ಲ, ದುಃಖ ಮಾಡ್ಕೊಳಂಗಿಲ್ಲ, ಒಂದು ಹನಿ ಕಣ್ಣ ನೀರು ಹಾಕಂಗಿಲ್ಲ, ಮಾರಿ ಸಣ್ಣ ಮಾಡಂಗಿಲ್ಲ.
ಹಾ, ಹೌದಲ್ಲ, ಹೌದೌದು, ಹೌದಲ್ಲ, ಹೌದು
ನಕ್ಕೋತ ಕೆಲಕೋತ ಮಗನ ಕಡದ ಅಡಿಗೆ ಮಾಡ್ರ ಅಟ್ಟ ಉಣಾವ್ ನಿನ್ನ ಮನ್ಯಾಗ, ಇರ್ಲಿಕ್ಕ ಉಣಂಗಿಲ್ಲ ಅಂದ.
ಹೌದು ಹೌದವ,
ತಾಯಿ ವಚನ ಕೊಟ್ಟಿಳಲ್ಲ, ಏನು ಮಾಡ್ತಾಳ?
ಹೌದು, ಬಿಡ್ಲಾಕ್ ಬರುದಿಲ್ಲ.
ದುಃಖ ಮಾಡಲಿಲ್ಲ, ದುಃಖ ಎಲ್ಲ ತನ್ನ ಮನಸ್ಸಿನೊಳಗೆ ಅಟ್ಟಿಸ್ಕೊಂಡ ಮಗಗ ಮನಕೋ ಮಗನ ಅಂತ ಹೇಳ್ತಾಳ. ಓಯ್ ಮಗ ಅಡ್ಡಾಡು ಮನಕೋತ ಕೈಯಾಗ ಒಂದು ಕುಡಿಗೆಲ್ಲ ತಗೊಂಡ ರುಂಡವ ತಟ್ಟಿ ದಂಡವ ತಟ್ಟಿ ಕಣ್ಣು ಮುಚ್ಚಿ ಕಡ್ಯಾಕ ಮಾಡಿಬಿಟ್ಲ.
ಹಾ ಹಾ, ಆಟ ಮಕ್ಕೋತ. ಹೌದು
ಹೊಟ್ಟಿ ಮಾಂಸ ತಗದ ಮಗ ಯಾವ ಜಂಗಮಗ ಅಡಿ ಎಡಿ ಬಡಿಸ್ತಾಳ ಮಾಂಸದ ಅಡಿಗೆ ಮಾಡಿ.
ಹೌದಾ, ಹೌದವ್ವ,
ವಿಚಾರ ಮಾಡ್ರಿ, ಒಂದು ತಾಯಿಗೆ ಒಂದು ಮಗುವಿನ ಕಡಿಬೇಕಾದ್ರೆ ಎಷ್ಟು ಕಷ್ಟ ಬಂದು ಹೋಗಿರ್ಬೇಕ.
ಹೌದು ಹೌದು, ಭಾಳ
ಆ ಜನ್ಮ ಕೊಟ್ಟಿರುವಂಥ ಮಗನ ಕಡದ ಹೊಟ್ಟಿ ಮಾಂಸ ತೆಗದ ಅಡಿಗೆ ಮಾಡಿ ತಾಲಿ ಒಳಗೆ ಹಾಕಿ ಎಡಿ ಬಡಿಸ್ತಾಳ ಜಂಗಮಗ.
ಹೌದು ಹೌದಲ್ಲ.
ಅವಾಗ್ರೆ ಸುಮ್ಮ ತಿನ್ಬೇಕಲ್ರಿ ಮಾ ಜಂಗಮ.
ಅವಾಗ ಸುಮ್ಮ ಉಣ್ಬೇಕಲ್ಲ.
ಅವಾಗ ಸುಮ್ಮ ಉಣ್ಲಿಲ್ಲ.
ಏನು ಮಾಡ್ತಾನು?
ನಿನ್ನ ಮಗಂದ ಯಾಕೋ ಹೊಟ್ಟಿ ಮಾಂಸ ಗಾಂವ್ ಕಾಣವಾತ ನೋಡ ಚಾಂಗುಣಿ.
ಹೌದು,
ಐಂತಿ ಏನು ಮಾಡ್ರಿ ಜಂಗಮ ಅಂದಳಕಿ.
ಅವಾಗ ಏನೈತ್ರಿವ?
ಏನು ಮಾಡ್ಲಿ ಅಂದಾಗ ಅವಾಗ ಹೇಳ್ತಾನೆ, ಇದು ಯಾಕೋ ಪಾಡ್ ಕಾಣವಾತು, ಈ ರುಂಡ ಕಡದಲ್ಲಿ ಮೂಲಿಯಾಗಿಟ್ಟದಿಲ್ಲ ನಿನ್ನ ಮಗನ ರುಂಡ ಕಡದ, ಆ ರುಂಡ ತಂದು ಒಳದಾಗ ಹಾಕಿ ಜಜ್ಜಿ ಚಟ್ಟ ಮಾಡಿ ಕೊಟ್ಟಿದ್ರೆ ನಿನ್ನ ಮನ್ಯಾಗ ಉಣತನಂದ.
ಏನಂತ? ಹೌದಾ, ಹಾ ಹೌದೇವ, ಮುಂದೆ ಏನಾಯ್ತು?
ಅಂದಾಗ ಅಲ್ಲಿ ಒಂದು ದಗದಾತಿಪ.
ಹಾ, ಏನಾಯ್ತ್ರಿ?
ಅಲ್ಲೋ ಜಂಗಮ, ಮಗನ ರುಂಡಾರ ಯಾಕೋ ಅಲ್ಲಿ ಯಾಕ ನೋಡಿ ಜನ್ಮ ತೆಗಿಬೇಕಲ್ಲ ಕತ್ತಿದ್ನಲ್ಲೋ ನಾಲ್ಕೋಪತ್ತ, ಮಗನ ರುಂಡ ತಂದ ಕಿಶಿಂದ ಚಟ್ಟ ಜಜ್ಜಿ ಕೂಡಲಕತ್ತಿ ಅಂದ್ರೆ ಎಲ್ಲ ಆಗೈತಿ ಅತ್ತ ಮತ್ತಿನ್ ಇದೇನಂತ ಹೇಳಿ ಅಂತ ತಿಳ್ಕೊಂಡೆ.
ಹಾ, ಹೌದ್ರು, ಹೌದು, ಹ್ಞೂ,
ಮೂಲ್ಯಾಗಿನ ರುಂಡ ತಂದ ಕಿಶಿಂದ ಕುಟ್ಟಿ ಒಳದಾಗ ಕುಟ್ಟಿ ಜಜ್ಜಿ ಚಟ್ಟ ಮಾಡಿ ಇಡ್ತಾಳ ಜಂಗಮನ ಮುಂದೆ.
ಹೌದೇವ.
ಅವಾಗ್ರೆ ಸುಮ್ಮ ಉಣ್ಬೇಕಲ್ರಿ ಜಂಗಮ.
ಅವಾಗಲೂ ಸುಮ್ಮ ಉಣ್ಬೇಕಾಗಿತ್ತು.
ಅವಾಗೂ ಹಂಗ ಉಣ್ಲಿಲ್ಲ, ಸುಮ್ಮ ಕುಂಡ್ರಲಿಲ್ಲ.
ಏನು ಮಾಡ್ತಾನು?
ಅವಾಗಂದ ಎಲ್ಲ ಅಡಿಗೆ ಮಾಡಿ ಇಟ್ಟದಿ, ರುಂಡ ಜಜ್ಜಿ ಚಟ್ಟಾನು ಕೊಟ್ಟು ಇಟ್ಟದಿ ಖರೆ, ಮಕ್ಕಳಿಲ್ಲದವ್ರ ಮನ್ಯಾಗ ಕೈ ತೊಳೆಯಂಗಿಲ್ಲ ಅಂದ್ಬಿಟ್ಟು.
ಹೌದು, ಇಟ್ಟಿದ್ದಿಲ್ಲ. ಹೌದು.
ಹರೇ ಹಾ ಆ ಆ ಆ
ಹೌದಾ? ಆಗಿ ಆಗಿ ಗೀ.
ವಿಷಯ ಏನೇನು ಮಾತಾಡೇನ್ರಿಪ್ಪ ನಮ್ಮ ಕಣದ ಲಗಮಣ್ಣ.
ಏನ್ರಿ ಅವ್ರ ಮಲ್ಲಯ್ಯ ಬಂದತ್ ನೋಡ್ರಿ, ಬಂದ ಪ್ರತ್ಯಕ್ಷ ಆದತ್ ಹೇಳ್ತಾನ.
ತಮ್ಮ ಲಕ್ಷ್ಮಣ
ಗುರುತಿಲ್ಲ ಅವಂಗ.
ಋಷಿ ಮೂಲ
ನದಿ ಮೂಲ ಯಾವ ತೆಗಿತಾನ ಅವನು ಅಂಶ ಖಂಡ ಅಂದಾರೆ.
ಯಾವ ತೆಗಿತಾನಲ್ಲ ಅವನು ವಂಶ ಕಂಡತ್ ಹೇಳ್ಯಾರ.
ಹಂಗ ಮಾಡಬೇಡ ಲಕ್ಷ್ಮಣ, ಯಾಕೆ ಬಂದ?
ನಾವು ವಾದಿ ಇಟ್ಟಿಲ್ಲ, ಯಾನೋ ನಮ್ಮ ಹಿರಿಯರ ಕೂತಂಥವ್ರು ಭಕ್ತಿಗೀತೆ ಹಿಡಿಯನಂಡ್ಲೆ ಭಕ್ತಿಗೀತೆ ಹಿಡ್ದಿವ.
ಹೌದಿಲ್ಲ,
ವಾದಿ ಮಾಡೋದಾಗಿದ್ರೆ ನೀನು ಮಣ್ಣು ಕೊಡ್ತಿದ್ದೀನಿ ಇನಕಾಟಿಗೆ,
ಇಡುತನ ಹಲಿಗೆ ಹೊಡುತ್ತಿದ್ದೀವ.
ನೀ ಇಟ್ಟೋತಕ ಹಾಡ್ತಿದ್ದೇನೆ ಇಲ್ಲಿ ಟೇಜ್ ಮ್ಯಾಗ.
ಇಲ್ಲ,
ವಾದಿ ಮಾಡ್ಬೇಕಾದ್ರೆ ನಮ್ಮ ತ್ಯಾಕೆನ ವಾದಿ ಇಲ್ಲ ತಿಳಿದೇನ?
ಸಾಕಷ್ಟ.
ಒತಾಟಿ 8 ದಿವಸ ಹಚ್ಚಿದ್ರು ನಿಮ್ಮ ಅಪ್ಪಗತ್ ಕೇಳು ಮಗಳಲ್ಲನ.
ಹೌದು ಹೌದಲ್ಲ,
ಸುಮ್ಮ ಕಮಿಟಿ ಅವರಾಗಲಿ ಇಲ್ಲಿ ಹಿರಿಯರಾಗಲಿ, ತಂಗಿ ನೀನು ಛತ್ಯಾನ ವಾದಿಯಾಗ್ಯಾವು ಎಂದಟ ಭಕ್ತಿಗೀತೆ ಹಿಡೀರಿವ ಅಂದಾಗ ಭಕ್ತಿಗೀತೆ ಹಿಡ್ದಿವ.
ಹೌದ ಹಿಡಿದೇವಲ್ಲ ತಂಗಿ ನೀಲಾವತಿದ.
ಭಕ್ತಿಗೆ ಭೇದಿಲ್ಲ, ಭಕ್ತಿಗೆ ಭೇದ ಮಾಡ್ಲಕ್ಕ ಬರಂಗಿಲ್ಲ.
ಇಲ್ಲ, ಯಾವ ದೇವರಿಗೆ ಭೇದಿಲ್ಲ.
10 ರೂಪಾಯಿ ಕೊಟ್ಟು ಕಾಲು ಬೀಳವಂದೂ ಒಂದು ಭಕ್ತಿನ, ರೂಪಾಯಿ ಕೊಟ್ಟು ಕಾಲು ಬೀಳವಂದು ಒಂದು ಭಕ್ತಿನ.
ಹೌದಲ್ಲ, ಹೌದ.
ಅವೇನ ದೇವ್ರ ರೊಕ್ಕ ಬೇಡ್ಯಾನ?
ಎರಡು ಉದ್ದಿನ ಕಡ್ಡಿ.
ಅವನ ಕೈ ಕೆಳಗೆ ಓಡ್ಯಾಡು ಪೂಜೆ ಇರ್ತಾನ, ಹೊಟ್ಟಿಗೆ ರೊಕ್ಕ ಕೇಳತ್ತೇನ ಇಟ್ಟ
ಹೌದು ಹೌದಲ್ಲ,
ರೊಕ್ಕ ಏನ ದೇವ್ರಿಗೆ ಬೇಕಾಗ್ಯದನ?
ಇಲ್ಲ ಇಲ್ಲ,
ಇಲ್ಲ. ಯಾರಾದ್ರೆ ಫೋಟೋ ಮುಂದೆ ಮಾಡಿ 4 ರೂಪಾಯಿ ತಿನ್ನೋದಿರ್ತದ.
ಹೌದಲ್ಲ.
ಅದಕ್ಕೆ ಇರ್ಲಿಪ್ಪ.
ಸೋಲಾಪುರ ಸಿದ್ದರಾಮನ ಪದ ಹಾಡು ತಂಗಿ.
ಹಾಂ
ಯಾವ ಕೈಲಾಸದಿಂದ ಸರಸ್ವತಿ ಲಕ್ಷ್ಮಿ ಬಂದ ಗೀಜಿನ ತೊಟ್ಟಲ ಹಾಕಿದಳು ಸಿದ್ದರಾಮಗ.
ಹೌದಲ್ಲ,
ಮತ್ತು ಅವ್ರು ಯಾಕೆ ಈ ಬಂದ ಗೀಜಿನ ಈ ಸಿದ್ದರಾಮನ ಉದ್ಧಾರ ಮಾಡಬೇಕಾಗಿತ್ತು?
ನಾವು ಅದನ್ನು ಕೇಳ್ರೆ ನಿಂದು ನಡಿತೈತಿ ನಾಟ ಹಂಗೆ ಇರಂಗಿಲ್ಲ.
ತಮ್ಮ ಮೊದಲು ಬೇಕು, ತಾಯಿ ಬೇಕ.
ಅದು ವಾದಿ ಬಿಟ್ಟು ಭಕ್ತಿ ಸಾರ ನಡ್ದತಿ ಅಂದ್ರೆ ಭಕ್ತಿ ಸಾರ ಹೋಗ್ಲಿ ತಮ್ಮ.
ಹೌದು ಹೌದುವ, ನಡಿಲಿ.
ನಡಿ. ದೂರ ಇಲ್ಲ ದೇವರ ತಿಳಿದವಗೋ, ದೂರ ಇಲ್ಲ ದೇವರ ತಿಳಿದವ, ದೂರ ಇಲ್ಲ ದೇವರ ತಿಳಿದವಗೋ.
ದೂರ ಇಲ್ಲ ದೇವರ ತಿಳಿದವಗೋ, ದೂರ ಇಲ್ಲ ದೇವರ ತಿಳಿದವಗೋ. ಆ
ಏ ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗಬೇಕ,
ನಾಲ್ಕು ಮಂದಿ ಒಳಗೋ, ನಾಲ್ಕು ಮಂದಿ ಒಳಗೋ, ನಾಲ್ಕು ಮಂದಿ ಒಳಗೋ, ಗಿಯಾಗ ಗಾಗಿಯಾಗ ಗಿಯಾ.
ಇರೋದರೊಳಗ 4 ಮಂದಿ, ಹೋಗೋದರೊಳಗ 4 ಮಂದಿ ಒಳಗೋ. ಏ ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗಬೇಕ,
ಹೋಗ ನಾಲ್ಕು ಮಂದಿ ಒಳಗೋ, ನಾಲ್ಕು ಮಂದಿ ಒಳಗೋ, ಗಿಯಾಗ ಗಾಗಿಯಾಗ ಗಿಯಾ.
ಇರೋದರೊಳಗ 4 ಮಂದಿ ಒಳಗೋ. ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಾಗೋ, ಅನ್ನ ಹಾಕಿ ಪುಣ್ಯ ಪಡ್ಕೋ, ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಾಗೋ.
ಪಡ್ಕೊಂಡವಾಗೋ ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಾಗೋ, ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಾಗೋ. ಆ
ಏ ಪಲ್ಲಕ್ಕಿ ಪದವಿ ಅವನ ಪಾದಕ ದೊರಕೋದು
ಇಲ್ಲೇ ದುಡ್ಕೊಂಡವಾಗೋ
ನಮ್ಮ ಲಗಮೋಗ ದುಡ್ಕೊಂಡವಾಗೋ
ನಮ್ಮ ಸ್ವರಸ್ಪತಿಗೆ ದುಡ್ಕೊಂಡವಾಗೋ ಗಿಯಾಗ ಗಿಯಾಗ.
ಏ ಪಲ್ಲಕ್ಕಿ ಪದವಿ ಅವನ ಪಾದಕ ದೊರಕೋದು
ಇಲ್ಲೇ ದುಡ್ಕೊಂಡವಾಗೋ
ಅವ್ವ ದುಡ್ಕೊಂಡವಾಗೋ
ಗಿಯಾಗ ಗಿಯಾಗ.
ಕೈಯ ಬಾಯಿ ಕಚ್ಚಿ ಪಚ್ಚಿ
ಇದ್ದವಾಗೋ ಕೈಯ ಬಾಯಿ ಕಚ್ಚಿ ಪಚ್ಚಿ ಇದ್ದವಾಗೋ ಕೈಯ ಬಾಯಿ ಕಚ್ಚಿ ಪಚ್ಚಿ ಇದ್ದವಾಗೋ. ಏನು ಹೇಳ್ತಾರೆ ಇಲ್ಲಿ?
ದೂರ ಇಲ್ಲ ದೇವರ ತಿಳಿದವಗೋ.
ಹೌದೇವ, ದೇವರು ಇಲ್ಲ ನಿನ್ನಲ್ಲಿ ನಿನ್ನ ಬಲ್ಲಿ ಅಡಕಾಗ್ಯಾನವ.
ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗ್ಬೇಕ ನಾಲ್ಕು ಮಂದಿ ಒಳಗೋ.
ಹೌದವ.
ಕೈಯ ಬಾಯಿ ಕಚ್ಚಿ ಪಚ್ಚಿ ಇದ್ದಾವಗೋ.
ಮತ್ತ ಕಚ್ಚಿ ಪಿಚ್ಚಿ ಇದ್ದವಂಗ
ಕೈಲೆ ಬಾಯಿಲೆ ಕಚ್ಚಿಲೆ ಯಾವ ಪಚ್ಚಿರ್ತಾನ್ಲೆ.
ಹೌದಲ್ಲ.
ಸತ್ಯ ಮಾತು ಬಂದ ಅವನ ಮನ್ಯಾಗ ವಸ್ತಿ ಬೀಳ್ತತಿ ಅತ್ತ.
ಹೌದು ಹೌದು ಹೌದು.
ಕೈಲಾಸದೊಳಗಿಂದ ಸತ್ಯ ಮಾತು ಬಂದ ಒತ್ತಿ ಬೀಳ್ತತಿ ಯಾರಿಗೆ?
ಹೌದವ. ಯಾರಿಗೆ?
ಕೈಲೆ ಬಾಯಿಲೆ ಕಚ್ಚಿಲೆ ಪಚ್ಚಿದ್ದವಂಗ.
ಇವು ಮೂರು ಹಚ್ಚಿದ್ದವ್.
ಮತ್ತ ಕೈಲೆ ಬಾಯಿಲೆ ಕಚ್ಚಿ ಪಚ್ಚಿ ಇದ್ದವ್ ಹಾದಿ ಹೆಣ ಆಗ್ಬೇಕಾಗ್ತದ, ಅವಂಗ ದೇವ್ರ ಬರಂಗಿಲ್ಲ ಅಲ್ಲಿ.
ಅವಂಗ ದೌಡ್ ಮಾಡಿ ಎತ್ತುದಾಗ್ತೈತಿ ತಂಗಿ.
ಅದಕ್ಕ ಕೈಯ ಬಾಯಿ ಕಚ್ಚಿ ಪಚ್ಚಿ
ಹಾ ಇದ್ದಾವಾಗೋ, ಕೈಯ ಬಾಯಿ ಕಚ್ಚ ಪಚ್ಚಿ ಇದ್ದಾವಾಗೋ, ಕೈಯ ಬಾಯಿ ಕಚ್ಚ ಪಚ್ಚಿ ಇದ್ದಾವಾಗೋ.
ಏ ಸತ್ಯ ಮಾತ ಬಂದ ಒತ್ತಿ ಬೀಳೋದು ಕೈಲಾಸ
ಲಾಸದ ಮನಿ ಒಳಗೋ.
ಬತ್ತಿ ಸಗುಣ ಭಾಗ
ಮಾಡಿದವಾಗೋ, ಗುಣ ಭಾಗ ಮಾಡಿದವಾಗೋ,
ಭಕ್ತಿ ಭಕ್ತಿ ಸಗುಣ ಭಾಗ ಮಾಡಿದವಗೋ. ಏ ಬಂದ ಬಾದಿ ಎಲ್ಲ ಬೈಲ ಆಗತಾವ್ರಿ ಬಂಗಾರ
ಗುಣದವಗೋ.
ಏ ಬಂದ ಬಾದಿ ಎಲ್ಲ ಬೈಲ ಆಗತಾವ್ರಿ
ಬಂಗಾರ ಗುಣದವಗೋ.
ಹೆಣ್ಣ ಹೊನ್ನ ಮನ
ಮೂರುತ್ರ ಒಳಗೋ, ಹೆಣ್ಣ ಹೊನ್ನ ಮುನ್ನ ಮೂತ್ರ ಒಳಗೋ,
ಹೆಣ್ಣ ಹೊನ್ನ ಮನ್ನ ಮುರುತರೊಳಗೋ. ಏ ಮೋಕ್ಷದ ದಾರಿ ಇವ ಮೊದಲ ಹುಡುಕಿ ಇಡ್ ಮರಿಯಾಗೋದ ಮಣ್ಣಿಗೆ ಮರಿಯಾಗೋದ, ಮಂದಿಗೆ ಮರಿಯಾಗೋದ
ಒಳಗೋ, ಒಳಗೋ, ಒಳಗೋ.
ಏ ಮೋಕ್ಷದ ದಾರಿ ಇವ ಮೊದಲ ಹುಡುಕಿ ಎಡ,
ಮರ್ಯಾದುರ ಒಳಗೋ ಮರ್ಯಾದುರ ಒಳಗೋ ಗಿಯಾಗ ಗಾಗಿಯಾಗ
ಮಣ್ಣಿಗೆ ಮರಿಯಾಗೋದ ಬೋಧ ತೊಗ ಬಂದು ಬಾಳಿಗೆರೆ, ಬೋಧ ತೊಗ ಬಂದು ಬಾಳಿ, ಬೋಧ ತೊಗ ಬಂದು ಬಾಳಿಗೆರೆಗೋ.
ಬಾಳಿಗೆರೆಗೋ ಬೋಧ ತಗೋ ಬಂದು ಬಾಳಿಗೆರೆಗೋ ಬೋಧ ತಗೋ ಬಂದು ಬಾಳಿಗೆರೆಗೋ.
ಏ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗಕ್ಕೆ ಹೋಗೋದ. ಏ ಅಪ್ಪನ ಹೇಳಿದ ಹೆಂಗೋ,
ಒಳಗೋ ಹಿಂಗೋ ಗಿಯಾಗ ಗಾಗಿಯಾಗ ಗಿಯಾ.
ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗಕ್ಕೂ ಅಪ್ಪನ ಬಾಳಿಗೇರಿ ಅಪ್ಪನ ಹೇಳಿದ.
ಏ ಅಪ್ಪನ ಹೇಳಿದ ಹೆಂಗೋ, ಅಪ್ಪನ ಹೇಳಿದ ಹೆಂಗೋ ಗಿಯಾಗ ಗಾಗಿಯಾಗ ಗಿಯಾ.
ಹಾ ಈಗ ಬಂದನ್ರಿಪ್ಪ ಲಕ್ಷ್ಮಣ ಸಿದ್ದರಾಮೇಶ್ವರ ಪದ ತಗೊಂಡು ಬಂದಾರಂದ್ರೆ.
ಹಾ ಹೌದು ಹೌದು, ಸೋಲಾಪುರ ಸೀತಾರಾಮನ ತಂದಲ್ಲ.
ಹಾ ಅದಕ್ಕೀಗ ನಾವೇನು ಹಾಡ್ಬೇಕಾಗ್ಯದ ರೀ?
ಇನ್ನು ನಾವು ಏನಂತ ತಂಗಿ?
ಭಕ್ತಿ ಒಳಗೆ ಭಕ್ತಿ ಮಾಡ್ಯಾರ ಹೆಣ್ಮಕ್ಳ.
ಹೌದಲ್ಲ, ಹೌದು ಹೌದು
ಹಾ ಯಾವ ಕೊಳ್ಳೂರ ಕೊಡಗುಸ 7 ವರ್ಷದ ಕೂಸಿದ್ದಳು.
ಹೌದಲ್ಲ, ಸಣ್ಣ ಬಾಲಕಿ.
ಇನಕ ತಕ ನೀಲಾವತಿದ್ ಹೇಳೀನಿ, ನೀ ಸಿದ್ದರಾಮೇಶ್ವರದ ಹೇಳಿದಿ.
ಹೌದಲ್ಲ,
ಈಗ ನಾ ಭಕ್ತಿ ಮಾಡ್ಯಾಳ ಹೆಣ್ಮಗಳ ನಂದು ಕೊಳ್ಳೂರು ಕೊಡಗುಸಿಂದದ.
ಹೌದು, ಹಾ
ಅದಕ್ಕೆ ಭಾಳ ಮಂದಿ ಭಕ್ತಿ ಮಾಡ್ಯಾರಪ್ಪ ಜಗತ್ತಿನೊಳಗೆ.
ಹೌದು ಹೌದಲ್ಲ ಇವ,
ಇಂಥ ಭಕ್ತಿ ಮಾಡ್ಯಾರು ಹೊಟ್ಟಿಲೆ ಹುಟ್ಟಿದ ಮಕ್ಕಳನ್ನ ಸಹಿತ ದಾದ್ ಹಿಡದಲ್ಲ ಅಂಥ ಭಕ್ತಿ ಮಾಡ್ಯಾರ.
ಹೌದು ಮಾಡ್ಯಾರ್ಲಿವ.
ಏನಾಗಿತ್ರಿ ಒಂದಾನೊಂದು ಟೈಮ್ದೊಳಗೆ ಈ ಪೇಟ ಒಂದಿಲ್ಲ ಆಗೈತಿ ಗಪ್ಪಿದ ಅಡಚಣೆ ಮಾಡ.
ಏನಾಗಿದ್ದವ?
ಅದಕ್ಕೆ
ಹೌದ,
ಸಾಕ್ಷಾತ್ ಪರಮಾತ್ಮ ಬರ್ತಾನೆ ಎಲ್ಲಿ?
ಎಲ್ಲಿಗೆವ
ಚಾಂಗುಣಿ ಮನೆಗೆ.
ಬರ್ತಾನಲ್ಲ?
ವಿಚಾರ ಮಾಡ್ರಿ, ನಾವು ಮಾಡೋ ಭಕ್ತಿ ಹೆಂಗ ಮತ್ತು ಅವ್ರು ಮಾಡೋ ಭಕ್ತಿ ಹೆಂಗ.
ಹೌದು
ಚಾಂಗುನಿ ಮನೆಗೆ ಬಂದ ಯಾರ ಭಕ್ತ ಶ್ರೀಯಾಣ ಕರ್ಕೊಂಡ.
ಹೌದಲ್ಲ,
ಅವಂಗೊಂದು ಸೊಕ್ಕ ಬಂದಿತ್ತು.
ಹಾ ಸೊಕ್ಕ ಬಂದು ಏನು ಮಾಡ್ತಿದ್ದೀವ?
ಏನಂತ ಹೇಳಿ, ಸತ್ತ ಮಗನ ಮುಚ್ಚಿಟ್ಟು ಭಕ್ತರಿಗೆ ಅಡಿಗೆ ನೀಡಿ ನಾ ಜಗದಾಗ ನಾ ದೊಡ್ಡವ, ಭಕ್ತರೊಳಗೆ ನಾ ಹೆಚ್ಚಿನವ ತಿಳಿತಿದ್ದ ಶ್ರೀಯಾಳ, ನಿನಕಿತ ಒಬ್ಬಾಕಿ ಹೆಚ್ಚಿನಕ್ಕಿದಾಳ ತೋರಿಸ್ತಾನ ಬಾತ ಕರ್ಕೊಂಡು ಬಂದಿದ್ದ.
ಏನಂತ? ಹೌದಲ್ಲ, ಹೌದು ಹೌದಿವ, ಹೌದು ಪರಮಾತ್ಮಲ.
ಯಾರ? ಪರಮಾತ್ಮ. ಕರ್ಕೊಂಡು ಬಂದಾಗ ಚಾಂಗುಣಿ ಮನೆಗೆ ಬಂದ.
ಹಾ ಹೌದು, ಏನಂತ ಹೇಳ್ತಾನ ತಂಗಿ?
ಚಾಂಗುಣಿಗೆ ಹೇಳ್ತಾನ, ಭಿಕ್ಷಾಂದೇಹಿ ಅಂತ ಹೇಳಿ ಅಂಗಳಾಗ ನಿತ್ತ.
ಹೌದಾ,
ಚಾಂಗುಣಿ ಹಿಟ್ಟು ನೀಡ್ಲಾಕ ಬಂದಳ. ಹೇಳ್ತಾನ,
ಏನಂತ ಹೇಳ್ತಾವು?
ನಾನು ಹಿಟ್ಟ ಖಾರ ನೀರ ಇಂಥ ಊಟ ಉಣವಲ್ಲ, ನನಗೆ ಮಾಂಸದ ಅಡಿಗೆ ಉಣಂಗಾಗ್ಯದ ಅಂದ.
ಹೌದಲ್ಲ, ಹೌದು ಹೌದುವ,
ಸಾಕ್ಷಾತ್ ಪರಮಾತ್ಮನ ಕುತ್ತುಕೊಂಡ ಜಂಗಮನ ವೇಷ ತೊಟ್ಟ.
ಹೌದುವ.
ಮಾಂಸದ ಅಡಿಗೆ ಉಣಂಗಾಗೈತಿ ಅಂದಾಗ ಚಾಂಗುಣಿ ಕೇಳ್ತಾಳ, ಯಾವ ಮಾಂಸ ಬೇಕು ನಿನಗ?
ಏನು ಮಾಡ್ತಾಳು ತಾಯಿ? ಹೌದಲ್ಲ, ವಿಚಾರ ಮಾಡ್ತಾಳ.
ಏನ ಕೋಳಿ ಬೇಕೋ ಕುರಿ ಬೇಕೋ ಯಾವ್ದು ಬೇಕ?
ಹೌದಾ
ಯಾವ್ದು ಕೇಳ್ತಿ ಕೇಳ ಜಂಗಮ ನೀಡ್ತಾನಂದಳ.
ಅಂದಾಗ ಏನೈತ್ರಿ ಮುಂದೆ?
ಅವಾಗಂದ ಕೋಳಿ ಕುರಿ ನನಗೆ ಬೇಕಾಗಿಲ್ಲ, ಒಟ್ಟು ಮಾಂಸದ ಅಡಿಗೆ ಮಾಡಿ ನನಗೆ ನೀಡ್ತಾನ, ನಂಗೆ ವಚನ ಕೂಡ.
ಹೌದಲ್ಲ, ಹೌದು.
ವಚನ ಕೊಟ್ರ ಅಟ್ಟ ನಿನ್ನ ಮನ್ಯಾಗ ಕೈ ತೊಳಿತೀನಿ, ಕೈ ತೊಳೆಯಂಗಿಲ್ಲ ಅಂದ.
ಅವಾಗ ಏನೈತ್ರಿ ಮುಂದೆ ತಂಗಿ?
ವಚನ ಕೊಟ್ಟಳು ಚಾಂಗುಣಿ.
ಹಾ, ಕೊಟ್ಲ ತಾಯಿ.
ಚಾಂಗುಣಿ ವಚನ ಕೊಟ್ಟಳು. ಪರಮಾತ್ಮ ಯಾವ ಜಂಗನ್ ಮೇಷ ತಟ್ಟಿದ್ದ ತೊಟ್ಟಿದ್ದಲ್ಲ, ಅವಾಗ ಹೇಳ್ತಾನ, ನನ್ನ ಕುರಿ ಕೋಳಿ ಇದರ ಮಾಂಸ ಬೇಕಾಗಿಲ್ಲ, ನಿನ್ನ ಹೊಟ್ಟೆಲೆ ಹುಟ್ಟಿದ 7 ವರ್ಷದ ಮಗ ಅದಾನ ಚಿಲ್ಲಾಳ, ಅವನ ಕಡದ ಕಿಶಿಂದ ಅಡಿಗೆ ಮಾಡಿ ನೀಡಿದ್ರ ಉಣತನಿರಕ ಉಣಂಗಿಲ್ಲ ಅಂದ.
ಹೌದಲ್ಲ. ಏನಂತ? ಬೇಕಾಗಿಲ್ಲಲ್ಲ. ಹೌದಲ್ಲ.
7 ವರ್ಷದ ಕೂಸಿಗೆ ಬೇಡ್ತಾನ.
ಹೌದಲ್ಲ.
7 ವರ್ಷದ ಕೂಸಿಗೆ ಬೇಡಿದ.
ಹೌದು.
ಅವಾಗಂದ, ಅವಾಗ ಹೇಳ್ತಾಳ ತಾಯಿ, 12 ದೇವರ ಹರಕೆ ಹತ್ತ ಒಂದು ಮಗನ ಹಡದನಿಯಪ್ಪ, ಇರೋದು ಒಂದು ಮಗನ ನೋಡೋದಾಗವತ್ತೇನೋ ನಿನ್ನ ಕಣ್ಣಾಗ, ಅದನ್ನು ಒಂದು ಮಗನ ಬೇಡ್ಲಾಕತ್ತೀರಿ, ಹೆಂಗ ನೀಡ್ಲಿ ಅಂದಾಗ, ನಾ ಏನು ಕೇಳ್ತಾನ ಅದನ್ನು ಮಾಡಿ ನೀಡ್ತಾನಂತ ವಚನ ಕೊಟ್ಟದೆ ಚಾಂಗುಣಿ.
ಹಾ, ಏನಂತ? ಹೌದಲ್ಲ. ಹೌದು. ಹಾ, ಹೌದ್ರಿ.
ವಚನ ಬದ್ಧವಾಗಿ ಹೋತಿ, ಪತಿವ್ರತ ಧರ್ಮ ನಿನ್ನಲ್ಲಿತ್ತಂದ್ರ ಮಗನ ಕಡದು ನೀಡ್ತಿ, ಪತಿವ್ರತ ನಿನ್ನಲ್ಲಿ ಇರ್ಲಿಕ್ಕ ನೀ ಏನ ಮಗನ ಕಡಿಯಂಗಿಲ್ಲ ಅಂದ್ಬಿಟ್ಟ.
ಹೌದ. ಹೌದ. ಅವಾಗ ಏನೈತ್ರಿ?
ಈ ಮಾತಾಡಿರೋ ಮಾತ 7 ವರ್ಷದ ಮಗ ಚಿಲ್ಲಾಳ ಬಾಕಲ ಸಂದ್ರ್ಯಾಗ ನಿಂತು ಕೇಳಿಸ್ಕೊಂಡಿದ್ದ.
ಹೌದ್ರಲ್ಲ.
ಕೂಸ ಕೇಳಿತ್ತು, ಕೈಯಾಗ ಒಂದು ಕುಡಿಗೆಲ್ಲ ತಗೊಂಡು ಅವನು ಸೀರಿ ನೀರಿಗೆ ಹಿಡಿದು ಹೇಳ್ತಾನ ಮಗ, 7 ವರ್ಷದ ಮಗ ಚಿಲ್ಲಾಳ, ಯವ್ವ ಜಂಗಮ್ರೆ ಅಲ್ಲಾಕತ್ಯಾನ, ನಿನ್ನಲ್ಲಿ ಪತಿವ್ರತ ಧರ್ಮ ಇತ್ತಂದ್ರ ಮಗನ ಕಡದು ನೀಡ್ತೀಯಲ್ಲತ್ಯಾನ, ನಿನ್ನ ಪತಿವ್ರತ ಧರ್ಮ ಅನ್ನುವಂಥದ್ದು ಶ್ರೇಷ್ಠ ಐತಿ ಅಂತ ಹೇಳಿ ನಿನ್ನ ಪತಿವ್ರತ ಬದುಕಿ ಉಳಿದ್ರ ಮಾತ್ರ ನಿನ್ನ ಹೊಟ್ಯಾಗ ನಾ ಜನ್ಮ ತಾಳಬಹುದು ತಾಯಿ, ನನ್ನ ಕಡದ ಅಡಿಗೆ ನೀಡಿ ಜಂಗಮಗಂದ 7 ವರ್ಷದ ಮಗ ಚಿಲ್ಲಾಳ.
ಹೌದು. ಏನಂತವ? ಹೌದಲ್ಲ. ಹಾ, ಹೌದು. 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 ಹೌದವ. ನೋಡು, ಹುಡುಗ ಕೂತ ತಾಯಿ ಹೇಳ್ತಾನ.
ಆದ್ರೂ ಅತ್ತಾಳ ತಾಯಿ, ಏ ಮಗನ 9 ತಿಂಗಳ ಹೊಟ್ಟೆಯಾಗಿಟ್ಟುಕೊಂಡ ಜೋಪಾನ ಜತನ ಮಾಡ್ಯವನಿ ನಿನ್ನ, ನಿನ್ನ ಹೆಂಗ ನನ್ನ ಕೈಲೇ ಕಡದ ನೀಡ್ಲಿ ಅವಂಗ ಅಂದಾಗ ಒಂದು ಮಾತಂದವ ಜಂಗಮ, ನಿನ್ನ ಮಗನ ಕಡದ ಅಡಿಗೆ ಮಾಡ್ಬೇಕಾದ್ರ, ಮಗನ ಕಡಿಬೇಕಾದ್ರ ಅಳುವಂಗಿಲ್ಲ, ದುಃಖ ಮಾಡ್ಕೊಳಂಗಿಲ್ಲ, ಒಂದು ಹನಿ ಕಣ್ಣ ನೀರು ಹಾಕಂಗಿಲ್ಲ, ಮಾರಿ ಸಣ್ಣ ಮಾಡಂಗಿಲ್ಲ,
ಏನಂತ ತಾಯಿ? ಹೌದವ. ಹೌದು ಹೌದು. ಏನಂತವ? ಹಾ, ಹೌದಲ್ಲ. ಹೌದೌದು. ಹೌದಲ್ಲ. ಹೌದು.
ನಕ್ಕೋತ ಕೆಲಕೋತ ಮಗನ ಕಡದ ಅಡಿಗೆ ಮಾಡ್ರ ಅಟ್ಟ ಉಣವ್ ನಿನ್ನ ಮನ್ಯಾಗ, ಇರ್ಲಿಕ್ಕ ಉಣಂಗಿಲ್ಲ ಅಂದ.
ಹೌದು. ಹೌದವ.
ತಾಯಿ ವಚನ ಕೊಟ್ಟಿಳಲ್ಲ, ಏನು ಮಾಡ್ತಾಳ?
ಹೌದು, ಬಿಡ್ಲಾಕ್ ಬರುದಿಲ್ಲ.
ದುಃಖ ಮಾಡ್ಲಿಲ್ಲ, ದುಃಖ ಎಲ್ಲ ತನ್ನ ಮನಸ್ಸಿನೊಳಗೆ ಅಟ್ಟಿಸ್ಕೊಂಡ ಮಗಗ ಮನಕೋ ಮಗನ ಅಂತ ಹೇಳ್ತಾಳ.
ಹಾ
ಮಗ ಅಡ್ಡಾಡು ಮನಕೋತ ಕೈಯಾಗ ಒಂದು ಕುಡಿಗೆಲ್ಲ ತಗೊಂಡ ರುಂಡ ಒತ್ತಾಟಿ ದಂಡ ಒತ್ತಾಟಿ ಕಣ್ಣು ಮುಚ್ಚಿ ಕಡಿಯಾಕ ಮಾಡಿಬಿಟ್ಲ.
ಹಾ, ಆಟ ಮಕ್ಕಳು. ಹೌದು.
ಹೊಟ್ಟಿ ಮಾಂಸ ತಗದ ಮಗ ಯಾವ ಜಂಗಮಗ ಅಡಿ ಎಡಿ ಬಡಿಸ್ತಾಳ ಮಾಂಸದ ಅಡಿಗೆ ಮಾಡಿ.
ಹೌದ. ಹೌದವ.
ವಿಚಾರ ಮಾಡ್ರಿ, ಒಂದು ತಾಯಿಗೆ ಒಂದು ಮಗುವಿನ ಕಡಿಬೇಕಾದ್ರೆ ಎಷ್ಟು ಕಷ್ಟ ಬಂದು ಹೋಗಿರ್ಬೇಕ.
ಹೌದು ಹೌದು.
ಆ ಜನ್ಮ ಕೊಟ್ಟಿರುವಂಥ ಮಗನ ಕಡ್ದ ಹೊಟ್ಟಿ ಮಾಂಸ ತೆಗದ ಅಡಿಗೆ ಮಾಡಿ ತಾಲಿ ಒಳಗೆ ಹಾಕಿ ಎಡಿ ಬಡಿಸ್ತಾಳ ಜಂಗಮಗ.
ಭಾಳ. ಹೌದು. ಹೌದಲ್ಲ.
ಅವಾಗ್ರೆ ಸುಮ್ಮ ತಿನ್ಬೇಕಲ್ರಿ ಮಾ ಜಂಗಮ, ಅವಾಗ ಸುಮ್ಮ ಉಣ್ಲಿಲ್ಲ.
ಅವಾಗ ಸುಮ್ಮ ಉಣ್ಬೇಕಲ್ಲ. ಏನು ಮಾಡ್ತಾನು?
ನಿನ್ನ ಮಗಂದ ಯಾಕೋ ಹೊಟ್ಟಿ ಮಾಂಸ ಗಾಂವ್ ಕಾಣವಾತ ನೋಡ ಚಾಂಗುಣಿ, ಐಂತಿ ಏನು ಮಾಡ್ರಿ ಜಂಗಮ ಅಂದಳಕಿ.
ಹೌದು. ಅವಾಗ ಏನೈತ್ರಿವ?
ಏನು ಮಾಡ್ಲಿ ಅಂದಾಗ ಅವಾಗ ಹೇಳ್ತಾನೆ, ಇದು ಯಾಕೋ ಪಾಡ್ ಕಾಣುವತ್ತು, ಈ ರುಂಡ ಕಡದ ಅಲ್ಲಿ ಮೂಲೆಯಾಗಿಟ್ಟದಿಲ್ಲ ನಿನ್ನ ಮಗನ ರುಂಡ ಕಡದ, ಆ ರುಂಡ ತಂದು ಒಳದಾಗ ಹಾಕಿ ಜಜ್ಜಿ ಚಟ್ಟ ಮಾಡಿ ಕೊಟ್ಟಿದ್ರೆ ನಿನ್ನ ಮನ್ಯಾಗ ಉಣತನಂದ.
ಏನಂತ? ಹೌದಾ? ಹಾ ಹೌದೇವ. ಮುಂದೆ ಏನಾಯ್ತು?
ಅಂದಾಗ ಅಲ್ಲಿ ಒಂದು ದಗದಾತಿಪ.
ಹಾ ಏನಾಯ್ತ್ರಿ?
ಅಲ್ಲೋ ಜಂಗಮ, ಮಗನ ರುಂಡಾರ ಯಾಕೋ ಅಲ್ಲಿ ಯಾಕ ನೋಡಿ ಜನ್ಮ ತೆಗಿಬೇಕಲ್ಲ ಕತ್ತಿದ್ನೆಲ್ಲೋ ನಾಲ್ಕೋ ಪತ್ತ, ಮಗನ ರುಂಡ ತಂದ ಕೇಸಿಂದ ಚಟ್ಟ ಜಜ್ಜಿ ಕೂಡಲಕತ್ತಿ ಅಂದ್ರೆ ಎಲ್ಲ ಆಗೈತಿ ಅತ್ತ, ಮತ್ತಿನ್ ಇದೇನಂತ ಹೇಳಿ ಅಂತ ತಿಳ್ಕೊಂಡೆ.
ಹಾ ಹೌದ್ರು. ಹೌದು. ಹ್ಞೂ
ಮೂಲ್ಯಾಗಿನ ರುಂಡ ತಂದ ಕೇಸಿಂದ ಕೊಟ್ಟಿ ಒಳದಾಗ ಕೊಟ್ಟಿ ಜಜ್ಜಿ ಚಟ್ಟ ಮಾಡಿ ಇಡ್ತಾಳ ಜಂಗಮನ ಮುಂದೆ.
ಹೌದೇವ.
ಅವಾಗ್ರೆ ಸುಮ್ಮ ಉಣ್ಬೇಕಲ್ರಿ ಜಂಗಮ.
ಅವಾಗಲೂ ಸುಮ್ಮ ಉಣ್ಬೇಕಾಗಿತ್ತು.
ಅವಾಗೂ ಹಂಗ ಉಣ್ಲಿಲ್ಲ, ಸುಮ್ಮ ಕುಂಡ್ರಲಿಲ್ಲ.
ಏನು ಮಾಡ್ತಾನು?
ಅವಾಗಂದ, ಎಲ್ಲ ಅಡಿಗೆ ಮಾಡಿ ಇಟ್ಟದಿ, ರುಂಡ ಜಜ್ಜಿ ಚಟ್ಟಾನು ಕೊಟ್ಟು ಇಟ್ಟದಿ ಖರೆ, ಮಕ್ಕಳಿಲ್ಲದವ್ರ ಮನ್ಯಾಗ ಕೈ ತೊಳೆಯಂಗಿಲ್ಲ ಅಂದ್ಬಿಟ್ಟ.
ಹೌದು, ಇಟ್ಟಿದ್ದಿಲ್ಲ. ಹೌದು. ಓಹೋ
ಹಗಲ್ನ್ಯಾಗಿಂದ ಎದ್ದ, ಮಕ್ಕಳಿದ್ದವ್ರ ಮನ್ಯಾಗ ಆಟ ಊಟ ಮಾಡ್ತಾನ, ಮಕ್ಕಳಿಲ್ದವ್ರ ಮನ್ಯಾಗ ಊಟ ಮಾಡಂಗಿಲ್ಲ ಅಂದ.
ಹೌದು. ಹೌದಿಲ್ಲ.
ಅವಾಗ ಅಂದಳಕಿ ತಾಯಿ
ಏನಂತವ?
ಏನತ್ತಾಳ ಅವಾಗ ಹೋಗಿ, ಇರೋದು ಒಂದು ಮಗ ಇತ್ತು, ತಲೆನೂ ಕಡಿಸಿದಿ, ದಂಡನೂ ಕಡಿಸಿ ನಿನಗೆ ಅಡಿಗೆ ಮಾಡಿ ನಿಟ್ಟ ನಿನ್ನ ಮುಂದೆ, ಇಟ್ಟೆಲ್ಲ ಆದರೂ ಸಹಿತ ಮತ್ತೆ ಇನ್ನು ಮಗನ ಎಲ್ಲಿ ತರಲಿ, ಮಕ್ಕಳಿಲ್ದವ್ರ ಮನ್ಯಾಗ ಕೈ ತೊಳೆಯಂಗಿಲ್ಲ ಅಂತ ಹೇಳತಿ.
ಹಾ ಹೌದಿಲ್ಲ. ಹೌದವ. ಯಾವ ಗುರುಸ್ವರೂಪಿ ಆದಂಥವ್ರು ಶಾಂತಪ್ಪಣ್ಣ ವಾಲಿಕರ್ ಸಾಕಿನ ತೋಳೂರು ಇವರಾದ್ರ ಮಕ್ಕಳಿಗೆ ಬೆಲೆ ಕೊಟ್ಟು ತಮ್ಮ ಅಮೃತ ಹಸ್ತದಿಂದ 101 ರೂಪಾಯಿ ಆಶೀರ್ವಾದ ಕೊಟ್ಟರ ಪರಮಾತ್ಮ ಬಳಿ ಬೇಡ್ಕೋತೇನೆ ಮನಿಸ್ತಕ್ಕದು.
ಹೇಳ.